ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೂರನೇ ಎಪಿಸೋಡ್ಗೆ ಸ್ವಾಗತ. ಬನ್ನಿ ನಮ್ಮ ಸ್ಟೋರಿನ ಕಂಟಿನ್ಯೂ ಮಾಡೋಣ. ಕಂಟಿನ್ಯೂ ಮಾಡೋದಕ್ಕಿಂತ ಮುಂಚೆಗೆ ಹಳೆ ಎರಡು ಎಪಿಸೋಡ್ನ ಯಾರ್ಯಾರೆಲ್ಲ ನೋಡ್ಕೊಂಡ್ ಬಂದಿಲ್ಲ ದಯವಿಟ್ಟು ನೋಡ್ಕೊಂಡು ಬನ್ನಿ. ಆ ಎರಡು ಎಪಿಸೋಡ್ನ ನೋಡ್ಕೊಂಬಂದ್ರೆ ಮಾತ್ರನೇ ಈ ಸ್ಟೋರಿ ನಿಮಗೆ ಅರ್ಥ ಆಗೋದಕ್ಕೆ ಸಾಧ್ಯ. ದಯವಿಟ್ಟು ನೋಡ್ಕೊಂಡು ಬನ್ನಿ ಯಾರ್ಯಾರೆಲ್ಲ ನೋಡಿಲ್ಲ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ರಾತ್ರಿ ಇಡೀ ಗಂಡನ ಹತ್ರ ಏಟ್ ತಿಂದು ಸರಿಯಾಗಿ ನಿದ್ದೆನೂ ಮಾಡ್ದೇನೆ ನಮ್ಮ ಜಯಕ್ಕ ರಾತ್ರಿ ಎಲ್ಲ ಹತ್ತು ಹತ್ತು ಬೆಳಗ್ಗೆ ಬೇಗ ಎದ್ದೊಳ್ತಾಳೆ. ಈಗ ಬೆಳಗ್ಗೆ 6 ಗಂಟೆ ಆಗಿದೆ. ತನ್ನ ಗಂಡ ಇನ್ನು ಎಮ್ಮೆ ಥರ ಬಿದ್ಕೊಂಡಿರ್ತಾನೆ. ಅಯ್ಯೋ ದೇವ್ರೆ, ಇವರು ಬೇರೆ ಹೀಗೆ ಮಲ್ಕೊಂಡಿದ್ದಾರೆ, ಕುಡಿದು ವಾಸನೆ ಬೇರೆ ಬರ್ತಾ ಇದೆ. ಲಕ್ಷ್ಮಿ ಬೇರೆ ಪರೀಕ್ಷೆ ಇದೆಯಮ್ಮ, ಬೆಳಗ್ಗೆನೆ ಬೇಗ ಹೋಗ್ಬೇಕು, 6 ಗಂಟೆಗೆ ಎದ್ದು ರೆಡಿ ಆಗ್ಬೇಕಂತ ಹೇಳ್ತಿದ್ಲು. ಅವಳು ಹೋಗಿ ಹೇಳ್ಸೋಣ ಅಂತಂದ್ರೆ ಇವ್ರು ಈ ಅವಸ್ಥೆ. ಅಮ್ಮ, ಲಕ್ಷ್ಮಿ ರೆಡಿ ಆಗ್ಬಿಟ್ಟ, ನಾನೇ ಬಂದು ಎದ್ದೊಳ್ಸೋಣ ಅನ್ಕೊಂಡೆ, ಯಾವಾಗ ಎದ್ದೆ ನೀನು? ಅಮ್ಮ ಯಾಕೋ ಬೇಗ ಎಚ್ಚರ ಆಯ್ತಮ್ಮ. ನಾ ಎದ್ದ ತಕ್ಷಣ ನೀನು ಇರ್ಲಿಲ್ಲ, ನೋಡಿದೆ. ಒಂದು ಅರ್ಧ ಗಂಟೆ ಆಯಿತು ಅನ್ಸುತ್ತಲ್ವ ನೀನು ಎದ್ದೋಗಿ? ನನಗೂ ಆವಾಗಲೇ ಎಚ್ಚರ ಆಯಿತು, ಅದಕ್ಕೆ ಬೇಗ ಎದ್ದು ರೆಡಿ ಆಗಿಬಿಟ್ಟೆ. ಇವತ್ತು ಪರೀಕ್ಷೆ ಇದೆಯಲ್ಲಮ್ಮ, ಅದಕ್ಕೆ ಬೇಗ ಹೋಗಬೇಕು. ಪರೀಕ್ಷೆ ಮುಗಿಸ್ಕೊಂಡು ಮಧ್ಯಾಹ್ನನೇ ಬಂದ್ಬಿಡ್ತೀನಿ. ಅರೆ ಅಪ್ಪ ಯಾವಾಗ ಬಂದ್ರಮ್ಮ? ಅದು ಲಕ್ಷ್ಮಿ, ನೀವು ಮಲ್ಕೊಡ್ರಲ್ಲಮ್ಮ ರಾತ್ರಿ, ಆವಾಗ ನೀವು ಮಲ್ಗಿ 5 ನಿಮಿಷಕ್ಕೆ ನಿಮ್ಮ ಅಪ್ಪ ಬಂದರು. ಪಾಪ ತುಂಬ ಕೆಲಸ ಇತ್ತಂತೆ, ಬೇರೆ ಊರಿಗೆ ಹೋಗಿದ್ರಂತೆ ಕೆಲಸಕ್ಕೆ, ಅದಕ್ಕೆ ತಡ ಆಯ್ತಂತೆ. ತನ್ನ ತಾಯಿ ಎಷ್ಟೆಲ್ಲ ದುಃಖಗಳನ್ನ ಮನಸ್ಸಲ್ಲೇ ಇಟ್ಕೊಂಡು ನನ್ನ ಹತ್ರ ಎಷ್ಟು ಖುಷಿ ಖುಷಿಯಾಗಿ ಮಾತಾಡ್ತಾರೆ ಅಂತ ಲಕ್ಷ್ಮಿ ಮನಸ್ಸಲ್ಲೇ ಯೋಚನೆ ಮಾಡ್ತಿರ್ತಾಳೆ. ನಮ್ಮ ಅಮ್ಮನ ಥರ ಇರೋದಕ್ಕೆ ಸಾಧ್ಯನೇ ಇಲ್ಲ ಅನ್ಕೊಂಡಿರ್ತಾಳೆ. ಅಮ್ಮ, ಏನಾಯ್ತು ನಿನ್ನ ಕಣ್ಣಿಗೆ? ನಿನ್ನ ಕಣ್ಣು ಯಾಕೆ ಹೀಗೆ ಉತ್ಕೊಂಡಿದೆ? ಏನು ಉತ್ಕೊಂಡಿದ್ಯಮ್ಮ? ನನ್ನ ಕಣ್ಣ? ಹೌದಮ್ಮ, ನಿನ್ನ ಕಣ್ಣೇನೆ ರಕ್ತ ಹೆಪ್ಕಟ್ಟಿರೋ ಹಾಗಿದೆ, ಸುತ್ತ ಕಪ್ಪಗಾಗಿದ್ಯಮ್ಮ, ಏನಾಯ್ತು? ಅಯ್ಯೋ ಅದೇನಿಲ್ಲ ಮಗಳೇ, ಅದು ಒಲೆ ಊರ್ಬೇಕಾದ್ರೆ ಸ್ವಲ್ಪ ಅದು ಊದ ಕೊಳವೆ ಇದೆಯಲ್ಲ, ಅದೊಂಚೂರು ಕಣ್ಣಿಗೆ ತಾಗ್ಬಿಡ್ತು ಮಗಳೇ, ಅದಕ್ಕೆ. ಏನಿಲ್ಲ ಬಿಡು, ನಾನು ಬರ್ನಲ್ ಹಚ್ಕೋತೀನಿ. ನೀನು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಬರ್ನಲ್ ಹಚ್ಚೋದು ಎಲ್ಲ ಸರಿ ಹೋಗ್ಬಿಡುತ್ತೆ ಆಯಿತಾ? ನೀನು ಹೋಗಿ ಹುಷಾರಾಗಿ ಹೋಗ್ಬಿಟ್ಟು ನೀಟಾಗಿ ಪರೀಕ್ಷೆನ ಬರ್ಬಿಟ್ಟು ಬರಬೇಕು. ಹೋಗು ಹೋಗು. ಅಯ್ಯೋ ನಾನು ನೋಡು ಹಾಲು ಕೂಡ ಕಾಯಿಸ್ಕೊಟ್ಟಿಲ್ಲ ನಿನಗೆ. ಇರು 10 ನಿಮಿಷ ಕುತ್ಕೋ, ಹೋಗ್ಬಿಟ್ಟು ಹಾಲು ಕಾಯಿಸ್ಕೊ ಬರ್ತೀನಿ. ಬೇಡಮ್ಮ, ಹಾಲು ಬೇಡ, ಏನೂ ಬೇಡ, ಬೇಗ ಹೋಗ್ತಿದ್ದೀನಲ್ಲ, ಹಸುವಿಲ್ಲ. ಅಯ್ಯೋ ಇರೇ, ಒಂದು 10 ನಿಮಿಷ ಇರು, ಖಾಲಿ ಹೋಟೆಲ್ ಹೋಗ್ತೀಯಾ, ಹಸುವಾಗುತ್ತೆ ಅಲ್ಲಿ ಹೋದ್ಮೇಲೆ. 10 ನಿಮಿಷ ಹಾಲು ತಗೋ ಬಂದ್ಬಿಡ್ತೀನಿ. ಹ್ಞೂ ಬೇಡಮ್ಮ, ಹಾಲು ಬೇಡ ಏನೂ ಬೇಡ. ನಿನ್ನ ಕಣ್ಣು ನೋಡಿ ಹೇಗಾಗಿದೆ, ನಂಗೆ ತುಂಬ ಬೇಜಾರಾಗ್ತಿದೆ.
ನೀನು ನೀನು ಆರಾಮಾಗಿರಮ್ಮ, ನೀನು ರೆಸ್ಟ್ ಮಾಡು, ನಾನು ಹೊರಡ್ತೀನಿ. ಹರೀಶ ಇನ್ನೂ ಮಲಗಿದ್ದಾನೆ. ಅವನು ಎಷ್ಟು ಗಂಟೆಗೆ? 8 ಗಂಟೆಗಲ್ವಾ ಸ್ಕೂಲು? ಹ್ಞೂನಮ್ಮ, 8 ಗಂಟೆಗೆ ಸ್ಕೂಲ್ ಅವನಿಗೆ. ಸರಿನಮ್ಮ, 8 ಗಂಟೆಗೆ ಸ್ಕೂಲಿಗೆ ಕಳಿಸು, ಬರ್ತಾ ಹರೀಶನ್ ಕರ್ಕೊಂಡು ಬರ್ತೀನಿ. ಸರಿ ಲಕ್ಷ್ಮಿ, ಆಯಿತು. ಸರಿನಮ್ಮ, ನಾನು ಹೊರಡ್ತೀನಿ. ತನ್ನ ತಾಯಿಗಾಗಿರೋ ಏಟನ್ನು ನೋಡಿ ತುಂಬ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಅದನ್ನು ಹೇಳಕ್ಕೂ ಆಗದೆ ಕೇಳಕ್ಕೂ ಆಗದೇನೆ ಲಕ್ಷ್ಮಿ ಕಾಲೇಜಿಗೆ ಎಕ್ಸಾಮ್ಗೆ ಅಂತ ಹೊರಡ್ತಾಳೆ. ಛೇ, ನನ್ನ ಮಗಳಿಗೆ ಸುಳ್ಳು ಹೇಳೋ ಹಾಗಾಗೋಯ್ತು. ಇನ್ನು ಎಷ್ಟು ದಿನ ದೇವರ ಈ ಕಷ್ಟ ನಮಗೆ, ಎಷ್ಟು ದಿನ ಗೊತ್ತಾಗ್ತಿಲ್ಲ. ಹಬ್ಬ ಲಕ್ಷ್ಮಿ ಬಂದ್ಯಲ್ಲ ಇವಾಗಾದರೂ, ಎಷ್ಟು ತಂದನೆ ವೆಯ್ಟ್ ಮಾಡೋದು. ನಿಮ್ಮಪ್ಪನ ಚಪ್ಪಲಿ ನೋಡಿದೆ, ನಿಮ್ಮಪ್ಪ ಇದ್ದಾರೆ ಅಂತ ಗೊತ್ತಾಯ್ತು. ಅದಕ್ಕೆ ಕೂಗ್ಲೂ ಇಲ್ಲ, ನಾನು ಒಳಗಡೆ ಬರಲೂ ಇಲ್ಲ. ಅರೆ ಯಾಕೆ ಸಪ್ಪಗಿದೆಯಲ್ಲ? ಎಕ್ಸಾಮ್ ಇದೆ ಇವತ್ತು, ನೀನು ನೋಡಿದ್ರೆ ಸಪ್ಪಗಿದೆಯಲ್ಲ, ಏನಾಯ್ತೆ? ಏನಿಲ್ಲ ಬಿಡೆ. ಏ ಲಕ್ಷ್ಮಿ, ನಾನು ನಿನ್ನ ಬೆಸ್ಟ್ ಫ್ರೆಂಡು, ನನ್ನ ಹತ್ರ ಹೇಳಲ್ವಾ? ನಿಮ್ಮಪ್ಪ ಏನಾದರೂ ಬೈದ್ರಾ? ಬೈಯಕ್ಕೆ ಎದ್ದಿದ್ರಲ್ವಾ, ಇನ್ನೂ ಮಲ್ಕೊಂಡೇ ಇದ್ದಾರೆ. ಹೌದಾ? ಮತ್ತೆ ಇನ್ನೇನಕ್ಕೆ ಬೇಜಾರಲ್ಲಿದ್ಯಾ? ಏನಾಯ್ತು? ಅದು ಏನಾಯ್ತಂದ್ರೆ, ರಾತ್ರಿ ಇಡೀ ಅಪ್ಪ ಅಮ್ಮಂಗೆ ಚೆನ್ನಾಗಿ ಹೊಡೆದಿದ್ದಾರೆ ಕಣೆ. ಏನು, ನಿಮ್ಮಪ್ಪ ನಿಮ್ಮಮ್ಮಂಗೆ ಹೊಡೆದ್ರಾ? ಯಾಕೆ? ಅದೇ ಇದುವರೆಗೂ ನನಗೆ ಅರ್ಥ ಆಗ್ತಿಲ್ಲ. ಪ್ರತಿದಿನ ಕುಡ್ಕೊಂಡ್ಬರ್ತಾರೆ, ಹೊಡಿತಾರೆ, ಕುಡಿತಾರೆ, ಹೊಡಿತಾರೆ. ಪಾಪ ಕಣೆ ನಿಮ್ಮಮ್ಮ, ಎಷ್ಟೆಲ್ಲ ನೋವು ತಿಂತಿದ್ದಾರೆ ನೋಡು. ಹೌದು ಕಣೆ, ಹೌದು. ಆ ದೇವ್ರು ಯಾವಾಗ ನಮ್ಮಪ್ಪಂಗೆ ಒಳ್ಳೆ ಬುದ್ಧಿ ಕೊಡ್ತಾನೋ ಗೊತ್ತಿಲ್ಲ. ನನಗಂತೂ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ ಗೊತ್ತಾ. ನಮ್ಮಮ್ಮಂಗೂ ಕೂಡ ಅಷ್ಟೆ, ಹತ್ಕೊಂಡು ಹತ್ಕೊಂಡು ಮಲ್ಕೊಂಡ್ರು. ಅವ್ರು ಹೊಡೆದಿರೋ ಏಟಿಗೆ ನಮ್ಮಮ್ಮನ ಕಣ್ಣೆಲ್ಲ ಗಾಯ ಆಗಿದೆ. ಪಾಪ, ಕೇಳಿದ್ರೆ ಒಲೆ ಉರ್ವಕ್ಕೋಗಿ ಸುಟ್ಕೊಂಡೆ ಅಂತ ಸುಳ್ಳು ಹೇಳ್ತಾರೆ. ಅಯ್ಯೋ, ಕೇಳೋದಕ್ಕೆ ತುಂಬ ಬೇಜಾರಾಗುತ್ತೆ ಕಣೆ. ನಿಮ್ಮಪ್ಪ ಹೀಗೆ ಹೇಗೆ ಮಾಡ್ತಾರೆ ಅಂತ. ಆಂಟಿ ಎಷ್ಟು ಒಳ್ಳೆಯವರು, ಎಷ್ಟು ಒದೆ ತಿಂತಾರೆ, ಎಷ್ಟೆಲ್ಲ ಸಹಿಸ್ಕೋತಾರೆ, ಅಂದರೂ ನಿಮ್ಮಪ್ಪಂಗೆ ಬುದ್ಧಿ ಬರಲಿಲ್ಲ. ಯೋಚನೆ ಮಾಡಬೇಡ, ಸುಮ್ಮನಿರು. ಯಾವತ್ತಾದ್ರೂ ಒಂದಿನ ಬುದ್ಧಿ ಬಂದೇ ಬರುತ್ತೆ. ಯಾವಾಗ ಬರುತ್ತೋ ಏನೋ ಕಣೆ. ಅಲ್ಲಿವರೆಗೂ ನಮ್ಮಮ್ಮ ಹೀಗೆ ಅನುಭವಿಸ್ಬೇಕಾ ಚಿತ್ರಹಿಂಸೆನ? ನಮ್ಮ ಅಮ್ಮನ ಥರ ಕಷ್ಟ ಯಾರಿಗೂ ಬರೋದು ಬೇಡ. ಅಲ್ಲ ಕಣೆ ಲಕ್ಷ್ಮಿ, ಅಲ್ಲ ನಿಮ್ಮಪ್ಪ ನಿನ್ನ ಜವಾಬ್ದಾರಿನೂ ತಗೊಂಡಿಲ್ಲ, ನಿನ್ನ ತಮ್ಮನ ಜವಾಬ್ದಾರಿನೂ ತಗೊಳ್ಳಿಲ್ಲ. ಇವಾಗ ಮುಂದಕ್ಕೆ ಓದೋದಕ್ಕೆ ಏನು ಮಾಡ್ತೀಯಾ ದುಡ್ಡುಗೆ? ಅಲ್ಲ ಪಾಪ ನಿಮ್ಮಮ್ಮ ಅಷ್ಟೊಂದೆಲ್ಲ ದುಡ್ಡು ಹಂಚಕ್ಕಾಗಲ್ಲ ಅಲ್ವಾ? ಗೊತ್ತಿಲ್ಲ ಕಣೆ, ಅದು ಹೇಗಾದರೂ ಸರಿ ನಾನು ಹೋಗಬೇಕು ಕಾಲೇಜ್ಗೆ. ನಾನು ಹೋಗಿಲ್ಲ ಅಂತಂದರೆ ನಮ್ಮ ಅಮ್ಮಂಗೆ ಇದರಿಂದ ಮುಕ್ತಿ ಇಲ್ಲ. ನಾನು ಹೋಗಲೇಬೇಕು. ನಾನು ಹೋಗಿ ಒಂದೊಳ್ಳೆ ಕೆಲಸ ತಗೊಂಡು ನಮ್ಮಮ್ಮನ ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಪಾಪ ನಮ್ಮಮ್ಮ ಮದುವೆ ಆದಾಗ್ಲಿಂದ ಇದೇ ರೀತಿ ಕಷ್ಟಪಡ್ತಾ ಇದ್ದಾರೆ. ನನಗೇನು ಗೊತ್ತಿಲ್ಲ ಅಂದ್ಕೊಂಡಿದ್ದಾರೆ ಪಾಪ, ನನಗೆಲ್ಲ ಗೊತ್ತು. ಮತ್ತೆ ಏನೇ ಮಾಡ್ತೀಯಾ? ಕಾಲೇಜಿಗೆ ಫೀಸ್ ಕಟ್ಟಿಲ್ಲ ಅಂತಂದರೆ ಅಡ್ಮಿಷನ್ ಮಾಡಿಸ್ಕೊಂತಾರ?
ಏನು ಮಾಡೋದು ಗೊತ್ತಾಗ್ತಿಲ್ಲ ಕಣೆ. ಪಾರ್ಟ್ ಟೈಮ್ ಯಾವ್ದಾದ್ರು ಜಾಬ್ ಹುಡ್ಕೊಂಡ್ಬಿಡ್ಲಾ? ಅಯ್ಯೋ ನಿನ್ನ, ಬೆಳಗ್ಗೆಯಿಂದ ಸಂಜೆವರೆಗೂ ಕಾಲೇಜೇ ಇರುತ್ತೆ, ಇನ್ನು ಯಾವಾಗ ಹೋಗ್ತೀಯಾ? ಇಲ್ಲಿ ಹತ್ರದಲ್ಲಿ ಇನ್ನು ಎಂಥ ಕೆಲಸನೂ ಇಲ್ಲ, ಹಳ್ಳಿ ನಮ್ಮದು, ಇಲ್ಲಿಂದ ಸಿಟಿಗೆ ಹೋಗಿ ಬರೋಕ್ಕಾಗತ್ತಾ? ಹಾಂ, ಒಂದು ಕೆಲಸ ಮಾಡೆ, ಪೇಪರಲ್ಲಿ ಆ್ಯಡ್ ಕೊಟ್ಬಿಡು. ಏನಂತಂದರೆ, ಹಿಂಗೆ ಓದ್ತಾ ಇದ್ದೀನಿ, ದುಡ್ಡಿನ ಅವಶ್ಯಕತೆ ಇದೆ, ಯಾರಾದರೂ ಸಹಾಯ ಮಾಡಿ ಅಂತ. ನೋಡೋಣ, ಪುಣ್ಯ ಚೆನ್ನಾಗಿದ್ರೆ ಸಹಾಯ ಮಾಡಿದ್ರು ಮಾಡ್ಬೋದಲ್ವ ಯಾರಾದರೂ. ಅಲ್ಲ ಕಣೆ, ಮಾಡ್ತಾರೆ ಅಂತೀಯಾ? ಗೊತ್ತಿಲ್ಲ ಕಣೆ, ಮಾಡ್ತಾರೋ ಇಲ್ವೋ, ಒಂದ್ಸತಿ ಪ್ರಯತ್ನ ಪಡೋಣ ಬಿಡು. ಸರಿ, ನಾನು ನಾಳೆನೇ ನ್ಯೂಸ್ ಪೇಪರಲ್ಲಿ ಹಾಕಿಸ್ತೀನಿ. ಸರಿ ಬಾ, ಬೇಜಾರು ಮಾಡ್ಕೋಬೇಡ, ಹೋಗೋಣ. ಎಕ್ಸಾಮ್ ಚೆನ್ನಾಗಿ ಮಾಡೋಣ. ಇವೆಲ್ಲ ತಲೆಗೆ ಹಾಕೋಬೇಡ, ಎಲ್ಲ ಸರಿ ಹೋಗುತ್ತೆ ಬಾ. ಅಮ್ಮ 10 ರೂಪಾಯಿ ಕೊಟ್ಟಿದ್ದಾರೆ, ಬಿಸ್ಕೆಟ್ ತಿನ್ಕೊಂಡು ಹೋಗೋಣ. ನಿನ್ನ ಮುಖ ನೋಡಿದ್ರೆ ಏನೂ ತಿಂದಿಲ್ಲ ಅನಿಸ್ತಾ ಇದೆ, ಬಾ ಹೋಗೋಣ. ಏನೂ ತಿಂದಿಲ್ಲ, ಆದರೆ ಬುಕ್ಕು ಪೆನ್ಸಿಲ್ ತಗೊಳಕ್ಕೆ ಅಮ್ಮ ದುಡ್ಡು ಕೊಟ್ಟಿದ್ದಾರೆ ನಿನ್ನೆನೆ, ಅದಷ್ಟೇ ಇದೆ. ಸರಿ ಬಾ, ಬುಕ್ಕು ಪೆನ್ಸಿಲ್ ನನಗೂ ಸೇರಿಸಿ ಪಾಪ ನಿಮ್ಮ ಅಮ್ಮನೇ ಕೊಟ್ಟಿದ್ದಾರೆ. 10 ರೂಪಾಯಿ ಇದೆ ನನ್ನ ಹತ್ರ, ಬಿಸ್ಕೆಟ್ ಹಾಗೆ ತಿನ್ಕೊಂಡು ಹೋಗೋಣ ಬಾ, ಹೊತ್ತಾಯ್ತು. ಹೀಗಂತ ಲಕ್ಷ್ಮಿ ಫ್ರೆಂಡು ಹರ್ಷಿತಾ ಧೈರ್ಯ ತುಂಬಿಟ್ಟು ಲಕ್ಷ್ಮಿನ ಕಾಲೇಜಿಗೆ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಸಿಟಿಲಿ ರವಿ ಅಂದ್ರೆ ರಿಚ್ ಮನೆಯ ಮಗ ಆಗಿರ್ತಾನೆ. ಅವನ ತಂದೆ ಫಾರಿನಲ್ಲಿ ಇರ್ತಾರೆ. ಸದ್ಯಕ್ಕೆ ಅವನಿಗೆ ಅವನ ತಾಯಿ ಜೊತೆಲಿರ್ತಾರೆ. ನನ್ನ ಮಗ ಬಂಗಾರ. ಹಾ, ಇಂಟರ್ವ್ಯೂಗೆ ಹೋಗ್ಬೇಕಂತ ಹೇಳ್ತಾ ಇದ್ದ, ಇನ್ನೂ ಮಲ್ಗೆ ಇದ್ದಾನೆ. ರವಿ, ರವಿ ಎದ್ದಳು, ಇಂಟರ್ವ್ಯೂ ಇದೆ ಅಂತ ಹೇಳ್ದಲ್ಲೋ 10 ಗಂಟೆಗೆ. ಎದ್ದಳು, ಎದ್ದು ಸ್ನಾನ ಮಾಡ್ಕೊ ನಡಿ.
ಇರಮ್ಮ, ಒಂದು 5 ನಿಮಿಷ ಇರು, ಎದ್ಬಿಡ್ತೀನಿ.
ರವಿ, 5 ನಿಮಿಷ 5 ನಿಮಿಷ ಅನ್ಕೊಂಡು ಅರ್ಧ ಗಂಟೆ ಮಾಡಿದ್ದೆ ಕಣೋ, ಎದ್ದಳು. ಅಷ್ಟು ಕಷ್ಟಪಟ್ಟು ಕೆಲಸ ತಗೋಬೇಕು ಅಂತ ಆ ಇಂಟರ್ವ್ಯೂ ಲೆಟರ್ ಬಂದಿದೆ, ಹೋಗಿ ಅಟೆಂಡ್ ಮಾಡ್ಬೇಕು ತಾನೇ. ಎದ್ದೇಳು, ಇಲ್ಲಾಂದ್ರೆ ಆ ಕೆಲಸ ಕಳ್ಕೊತೀಯ ಅಷ್ಟೇ.
ಅಯ್ಯಯ್ಯೋ, 9 ಗಂಟೆನಾ? 10 ಗಂಟೆಗೆ ಅಲ್ಲಿ ಇರಬೇಕು. ಏನಮ್ಮ ನೀನು, 8 ಗಂಟೆಗೆ ಎದ್ದೊಳಿಸ್ಬೇಕಲ್ವಾ? 9 ಗಂಟೆ ಆಗಿದೆ, ಇಷ್ಟೊಂದು ಲೇಟಾಗಿ ಎದ್ದೊಳ್ಸೋದು?
ಅಯ್ಯೋ ನನ್ನ ಮಗನೇ, 7 ಗಂಟೆಯಿಂದ ಎದ್ದೊಳಿಸ್ತಾನೆ ಇದ್ದೀನಿ. 5 ನಿಮಿಷ 5 ನಿಮಿಷ ಅನ್ಕೊಂಡು 9 ಗಂಟೆ ಮಾಡಿದ್ಯಾ. ಈಗ ನನ್ನ ಮೇಲೆ ಹೇಳ್ತೀಯಾ? ಹಿಂಗೆ ಮಾತಾಡ್ತಿರ್ತೀಯ, ಹೋಗಿ ರೆಡಿ ಆಗ್ತೀಯಾ?
ಓ ಇಲ್ಲ ಇರಮ್ಮ, ಹೋಗಿ ರೆಡಿ ಆಗ್ಬಿಡ್ತೀನಿ, ಹೊರಡ್ತೀನಿ ನಾನು. ತಿಂಡಿನೂ ಬೇಡ ಏನು ಬೇಡ, ಅಲ್ಲೇ ತಿನ್ಕೋತೀನಿ. ಏನು ಮಾಡಕ್ ಹೋಗ್ಬೇಡ ನನಗೆ.
ಏ ರವಿ, ಏನಾದ್ರು ತಿನ್ಕೊಂಡು ಹೋಗೋ, ಇಲ್ಲ ಕುಡ್ಕೊಂಡಾದ್ರೂ ಹೋಗೋ.
ಇಲ್ಲಮ್ಮ, ಅಲ್ಲೇ ಏನಾದ್ರು ತಿನ್ಕೋತೀನಿ, ಬೇಡ ಬೇಡ.
ಒಳ್ಳೆ ಹುಡುಗ ಇವನು. ಸರಿ ಹೋಯ್ತು. ಹೇಗೋ ನೀನು ಕಷ್ಟಪಟ್ಟಿದ್ದೀವಿ ಒಂದು ಕೆಲಸ ಅಂತ ಸಿಕ್ಬಿಟ್ರೆ ಅಷ್ಟೇ ಸಾಕು. ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಇಷ್ಟ ಆದರೆ ಕಮೆಂಟ್ಸ್ ಹಾಕಿ. ನೆಕ್ಸ್ಟ್ ಎಪಿಸೋಡ್ನ ಬೆಳಗ್ಗೆ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಹಳೆ ವಿಡಿಯೋಸ್ ನೋಡ್ಕೊಂಬನ್ನಿ, ಮರಿಬೇಡಿ. ಎಲ್ಲರಿಗೂ ಬಾಯ್.